ಭಗೀರಥಿ ಜಯಂತ್ಯೋತ್ಸವ ಅಂಗವಾಗಿ ಬೊಮ್ಮಸಮುದ್ರ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರು, ನನ್ನ ಅಕ್ಕ ತಂಗಿಯರು, ನಾನು ಅವರಿಗೆ ಈ ಭಗೀರಥಿ ಜಯಂತ್ಯೋತ್ಸವವಾಗಿ ಅವರಿಗೆ ನಾನು ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೀನಿ. ಹಾಗೆ ಈ ಭಗೀರಥಿ ಜಯಂತಿನ ನಮ್ಮ ಗ್ರಾಮದ ಎಲ್ಲ ಹಿರಿಯರು ಜವಾಬ್ದಾರಿಯನ್ನು ವಹಿಸಿ ಇವತ್ತು ರಾತ್ರಿ ಮಾಡಿರ್ತಕ್ಕಂಥ ಭಗೀರಥಿ ಜಯಂತಿನ ಯಶಸ್ವಿಗೊಳಿಸಿರೋದಕ್ಕೆ ಅವರಿಗೆ ನಮ್ಮ ಬೊಮ್ಮಸಮುದ್ರ ಗ್ರಾಮದ ಶ್ರೀ ಬಸವೇಶ್ವರ ಆಶೀರ್ವಾದ ಐಶ್ವರ್ಯ ಕೊಟ್ಟು ಅವ್ರಿಗೆ ಎಲ್ಲ ರೀತಿಯಾದ ಇವತ್ತು ಬೊಮ್ಮಸಮುದ್ರ ಭಗೀರಥಿ ಜಯಂತಿಯ ಯಶಸ್ವಿ ಆಗಿರೋದಕ್ಕೆ ಇವತ್ತು ಸುತ್ತಮುತ್ತ ಹಳ್ಳಿಗಳೆಲ್ಲ ಇವತ್ತು ಅಕ್ಕಪಕ್ಕದ ಗ್ರಾಮದಲ್ಲಿ ಆಗಿರ್ತಕ್ಕಂಥ ಜಾತ್ರೆ ಮಾಡ್ದಂಗೆ ಮಾಡಿದ್ದಾರೆ ಈ ಭಗೀರಥಿ ಜಯಂತಿನ ಅಂತಂತ ಹೇಳ್ಬಿಟ್ಟು. ಏನ್ರಿ ಅಧ್ಯಕ್ಷರೇ, ನಿಮ್ಮ ದೊಡ್ಡೇರಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ಬೊಮ್ಮಸಮುದ್ರ ಗ್ರಾಮದಲ್ಲಿ ಇವತ್ತು ಭಗೀರಥಿ ಜಯಂತಿ ಅಂತಂತಂದ್ರೆ ಭಾರಿ ಅದ್ದೂರಿಯಾಗಿ ಯಶಸ್ವಿ ಆಗಿರೋದಕ್ಕೆ ಇವತ್ತು ನಮ್ಮ ಪಂಚಾಯತಿಯಲ್ಲಿ, ನಮ್ಮ ಪಂಚಾಯತಿ ಮಟ್ಟದಲ್ಲಿ ಎಲ್ಲರೂ ಕೂಡ ನಮಗೆ ಫೋನ್ ಮುಖಾಂತರ ಇವತ್ತು ವಿಚಾರ ತಿಳಿಸಿರೋದಕ್ಕೆ ನಮಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಈ ಗ್ರಾಮದ ಎಲ್ಲ ನನ್ನ ತಾಯಂದಿರು, ಎಲ್ಲ ನನ್ನ ಅಕ್ಕ ತಂಗಿಯರು ಹಾಗೂ ನನ್ನ ಅಣ್ಣ ತಮ್ಮಂದಿರು, ಈ ಅಕ್ಕಪಕ್ಕದಿಂದ ಅಕ್ಕಪಕ್ಕ ಗ್ರಾಮದಿಂದ ಬಂದಿರತಕ್ಕಂಥ ಎಲ್ಲ ಕಲಾಭಿಮಾನಿಗಳು ಎಲ್ಲರಿಗೂ ಕೂಡ ನಾನು ಈ ಭಗೀರಥಿ ಜಯಂತ್ಯೋತ್ಸವ ಅಂಗವಾಗಿ ಅವ್ರಿಗೆ ನಾನು ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನ ಹೇಳ್ತಾ, ಹಾಗೆ ಈ ಈ ಕಲೆಗೆ ಈ ಕಲೆನ ಎಲ್ಲರೂ ಕೂಡ ಸಾಧನೆ ಮಾಡಕ್ಕಾಗೋದಿಲ್ಲ. ಈ ಕಲೆ ಸಾಧಕನ ಸತ್ತಾಗಿರ್ತಕ್ಕ ಹೊರತನಾಗಿ ಎಲ್ಲರೂ ಕೂಡ ಈ ಕಲೆನ ನಟನೆ ಮಾಡಕ್ಕಾಗೋದಿಲ್ಲ. ಇವತ್ತು ಎಲ್ಲ ನಮ್ಮ ಅಭಿಮಾನಿಗಳಿಗೆ ಇವತ್ತು ತಿಂಗಳಗಟ್ಟಲೆ ಅವರು ಮಾತು ಕಲ್ತು ಇವತ್ತು ಅವರು ಈ ನಾಟಕನ ನಿಮ್ಮ ಮುಂದೆ ಪ್ರದರ್ಶನ ಮಾಡ್ತಿದ್ದಾರೆ ಅಂತಂತಂದ್ರೆ ಅದು ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಭಗೀರಥಿ ಜಯಂತಿ ಜಯಂತ್ಯೋತ್ಸವ ಯಶಸ್ವಿ ಆಗಿರೋದಕ್ಕೆ ಈ ನಾಟಕ ಕೂಡ ಆ ಕಲಾವಿದರಿಗೆ, ಗ್ರಾಮದಲ್ಲಿರ್ತಕ್ಕಂಥವ್ರು, ಅಕ್ಕಪಕ್ಕ ಗ್ರಾಮದಿಂದ ಬಂದಿರ್ತಕ್ಕಂಥವ್ರು, ಎಲ್ಲ ನನ್ನ ಅಣ್ಣ ತಮ್ಮಂದಿರು, ಈ ಸ್ಟೇಜಲ್ಲಿರ್ತಕ್ಕಂಥವ್ರು ಒಂಚೂರು ಕಡಿಮೆ ಮಾಡ್ಕೊಂಡು ಅವ್ರಿಗೆ ಆಡ್ಲಿಕ್ಕೆ ಅವಕಾಶ ಕೊಟ್ರೆ ಭಾರಿ ಉತ್ತಮವಾಗಿ ಈ ನಾಟಕ ಯಶಸ್ವಿ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಈ ನರನಾಗರ ಅರ್ಥಾತ್ ತ್ರಿಮೂರ್ತಿಗಳ ಕಾರಸ್ಥಾನ ಈ ನಾಟಕ ಯಶಸ್ವಿ ಆಗಲಿ ಅಂತ ಈ ಸಂದರ್ಭದಲ್ಲಿ ನಾನು ನಾಟಕದ ಕಲಾಕುಟೀರ ನಮ್ಮ ವಾದ್ಯಗೋಷ್ಠಿಯವರು, ನಮ್ಮ ಹಾರ್ಮೋನಿಯಂ ಮೇಷ್ಟ್ರು, ಹಾಗೆ ನಮ್ಮ ತಬಲಾ ಮೇಷ್ಟ್ರು, ಹಾಗೆ ನಮ್ಮ ಕಲಾವಿದರಿಗೆ ಇವತ್ತು ಏನು ಸಹಕಾರ ಕೊಡ್ತಕ್ಕಂಥ ಡ್ರೆಸ್ನರಾಗಿರ್ಬೋದು, ಯಶಸ್ವಿ ಆಗ್ಲಿ ಅಂತ ಹೇಳಿ ಇವ್ರು ಏನ್ ಸಹಕಾರ ಕೊಡ್ತಿದಾರೋ ಇವ್ರಿಗೂ ಕೂಡ ನಮ್ಮ ಭಗೀರಥಿ ಜಯಂತ್ಯೋತ್ಸವ ಅಂಗವಾಗಿ ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತಾ, ಈ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ನಾವು ಪ್ರತಿಯೊಂದು ಕೂಡ ಅವ್ರಿಗೆ ಸಹಕಾರ ಇರಬೇಕು. ಈ ಕಲೆಗಳು ಇಂಥ ಗ್ರಾಮಗಳಲ್ಲಿ ಉಳಿಬೇಕು. ಪ್ರತಿಯೊಂದು ಗ್ರಾಮದಲ್ಲಿ ಕಲೆಗಳು ಉಳಿಬೇಕು ಅಂತಂತಂದ್ರೆ ಈ ಗ್ರಾಮದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ರು ಕೂಡ ಅವ್ರಿಗೆ ಸಹಕಾರ ಕೊಡಬೇಕು ಅಂತಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ಈ ಗ್ರಾಮಕ್ಕೆ ಎಲ್ಲಾ ತರವಾಗಿರ್ತಕ್ಕಂಥ ಶ್ರೀ ಬಸವೇಶ್ವರ ಆರೋಗ್ಯ ಐಶ್ವರ್ಯ ಕೊಟ್ಟು ಮುಂದಿನ ದಿನಗಳಲ್ಲಿ ಎಲ್ಲ ಒಂದು ಒಂದೇ ಕುಟುಂಬದ ಈ ಗ್ರಾಮದಲ್ಲಿರ್ತಕ್ಕಂಥವ್ರು ಎಲ್ಲ ಒಂದೇ ಕುಟುಂಬದಲ್ಲಿ ವಾಸ ಮಾಡ್ಕೊಂಡು ಎಲ್ಲರೂ ಒಂದು ಅಣ್ಣ ತಮ್ಮಗಳಾಗಿರ್ಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಗ್ರಾಮದ ಹಿರಿಯರು.